ಏನೋ ಸಂತೋಷ ಏನೋ ಉಲ್ಲಾಸ ಏನೋ ವಿಶೇಷ ಈ ದಿನ, ಎಂದು ಮುಗಿಯದ ಪ್ರೇಮ ಬಂಧನ, ಜನ್ಮ ಜನ್ಮದ ಆತ್ಮಬಂಧನ. ಏನೋ ಸಂತೋಷ ಏನೋ ಉಲ್ಲಾಸ ಏನೋ ವಿಶೇಷ ಈ ದಿನ, ಎಂದು ಮುಗಿಯದ ಈ ಪ್ರೇಮ ಬಂಧನ, ಜನ್ಮ ಜನ್ಮದ ಈ ಆತ್ಮಬಂಧನ. ನನ್ನಾಸೆ ನಿನ್ನಾಸೆ ಒಂದಾಗಿ ಸೇರಿ ಉಯ್ಯಾಲೆ ಆಡಿ ಏನೇನೋ ತಾನಾಡಿದೆ. ನಿನ್ನಲ್ಲಿ ನನ್ನಲ್ಲಿ ಒಲವಿಂದ ಕೂಡಿ ಗೆಲುವಿಂದ ಹಾಡಿ ಎಲ್ಲೆಲ್ಲೋ ಓಲಾಡಿದೆ. ದಾಹವೋ ಮೋಹವೋ ಹೂಸುತ್ತ ಬಳ್ಳಿ ತಾನಾಗಿ ಬಂದ ಆಲಿಂಗನ, ಕಂಚಿನ ಮಿಂಚಿನ ಕಣ್ಣೆದುರು ಕೂಡಿ ಮಾಡಿರಲು ಮೋಡಿ ಮೈಯೆಲ್ಲ ಮೃದು ಕಂಪನ. ಇಂದೇಕೋ ನನ್ನಲ್ಲಿ ಈ ರೀತಿ ತಲ್ಲಣ. ಏನೋ ಸಂತೋಷ ಏನೋ ಉಲ್ಲಾಸ ಏನೋ ವಿಶೇಷ ಈ ದಿನ, ಎಂದು ಮುಗಿಯದ ಈ ಪ್ರೇಮ ಬಂಧನ, ಜನ್ಮ ಜನ್ಮದ ಈ ಆತ್ಮಬಂಧನ. ನೀನಲ್ಲಿ ನಾನಿಲ್ಲಿ ಈ ನೋಟದಲ್ಲಿ ಆ ನೋಟ ನಕ್ಕು ಚೆಲ್ಲಾಟ ನೀನಾಡಿದೆ. ಹಾಡುತ್ತಾ ಹಾಡುತ್ತಾ ಮನವೆಂಬ ಹಕ್ಕಿ ಒಲವೆಲ್ಲ ಉಕ್ಕಿ ಬಾನಲ್ಲಿ ಹಾರಾಡಿದೆ. ನಿನ್ನಿಂದ ನನ್ನಿಂದ ಹೂವಲ್ಲಿ ಜೇನು ನನ್ನಲ್ಲಿ ನೀನು ಬಾಳೆಲ್ಲ ಹಾಯಾಗಿದೆ. ನಾವೆಂದು ಮುಂದೆಂದು ನಮ್ಮಂತರಂಗ ಆನಂದರಂಗ ಅನುರಾಗ ತಂದಿದೆ. ತಂಗಾಳಿ ತಂಪಾದ ಸಂದೇಶ ಸಾರಿದೆ. ಏನೋ ಉಲ್ಲಾಸ ಏನೋ ಸಂತೋಷ ಏನೋ ವಿಶೇಷ ಈ ದಿನ, ಎಂದು ಮುಗಿಯದ ಈ ಪ್ರೇಮ ಬಂಧನ, ಜನ್ಮ ಜನ್ಮದ ಈ ಆತ್ಮಬಂಧನ. ನಮಸ್ಕಾರ ಎಲ್ಲರಿಗೂ, ನಿಜ ಜೀವನ ಕತೆ ಕನ್ನಡ ಚಾನಲ್ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಪುಟಾಣಿ ಎಜೆಂಟ್ 123 ಅನ್ನೋ ಒಂದು ಸಿನಿಮಾದ ಹಾಡನ್ನು ನಿಮ್ಮ ಎದುರಿಗೆ ನಾನು ಹಾಡಿದ್ದೇನೆ. ಈ ಹಾಡು ನನ್ನ ಧ್ವನಿಯಲ್ಲಿ ಹೇಗೆ ಬಂದಿದೆ ಅಂತ ನೀವು ಕಮೆಂಟ್ ಮಾಡಿ. ಹಾಗೆ 1979ರಲ್ಲಿ ಈ ಸಿನಿಮಾ ತೆರೆಯ ಮೇಲೆ ಬಂದಿದೆ. ಒಂದು ಸಲ ಏನೋ ನಾನು ಈ ಸಿನಿಮಾ ನೋಡಿದ ನೆನಪು. ಆದರೆ ಈ ಸಿನಿಮಾದಲ್ಲಿ ಬರುವಂಥ ಪ್ರತಿಯೊಂದು ಹಾಡು ಕೂಡ ನನಗೆ ಬಹಳ ಇಷ್ಟ. ಹಾಗಾಗಿ ಈ ಹಾಡಂತೂ ನನ್ನ ಫೇವ್ರೇಟ್ ಸಾಂಗ್ ಅಂತಲೇ ಹೇಳ್ಬೋದು.
ಈ ಹಾಡು ನನ್ನ ಧ್ವನಿಯಲ್ಲಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ಅಂತ ಹೇಳಿದೆ. ಓಕೆ, ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹಾಡಿನೊಂದಿಗೆ ನಾನು ನಿಮ್ಮ ಎದುರಿಗೆ ಬರ್ತೀನಿ. ಅಲ್ಲಿವರೆಗೂ ಈ ಹಾಡನ್ನು ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ. ನಿಮ್ಮೆಲ್ಲರಿಗೂ ಈ ಹಾಡನ್ನು ನೋಡಿದ್ದಕ್ಕೆ ಮತ್ತೊಮ್ಮೆ ಧನ್ಯವಾದಗಳು.